ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಡಿ ಗ್ಯಾಂಗ್ ರೀತಿ ಮತ್ತೊಂದು ಗ್ಯಾಂಗ್ನಿಂದ ಅಟ್ಯಾಕ್. ಹುಡುಗಿ ವಿಚಾರಕ್ಕೆ ಯುವಕನ ಬಟ್ಟೆ ಬಿಚ್ಚಿ ಮರ್ಮಾಂಗ ತುಳಿದು ವಿಕೃತಿ. ನೆಲಮಂಗಲದ ಸೋಲದೇವನಹಳ್ಳಿಯಲ್ಲಿ ಘಟನೆ. ಕೋಮುಲ್ ಎಲೆಕ್ಷನ್ನಲ್ಲಿ ಕೈ ಬೆಂಬಲಿತರಿಗೆ ಸೋಲು. ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ಕಿತ್ತಾಟ. ಮುಳಬಾಗಿಲು ಹೊರವಲಯದ ಕಚೇರಿಯಲ್ಲಿ ಫೈಟ್. ಕೈ ಶಾಸಕರ ಜೊತೆ ಮತ್ತೆ ಸುರ್ಜೇವಾಲಾ ಮೀಟಿಂಗ್. ಕೆಲವೇ ಕ್ಷಣಗಳಲ್ಲಿ ಉಸ್ತುವಾರಿ ಒನ್ ಟು ಒನ್ ಚರ್ಚೆ. ಅರವತ್ತೊಂದಕ್ಕೂ ಹೆಚ್ಚು ನಾಯಕರಿಂದ ಅಹವಾಲು ಸ್ವೀಕರಿಸಲು ಸಜ್ಜು. ಹೃದಯಾಘಾತದಿಂದ ಸರಣಿ ಸಾವು ಬೆನ್ನಲ್ಲೇ ಸಭೆ. ಇಂದು ಆರೋಗ್ಯ ಇಲಾಖೆಯಿಂದ ಮಹತ್ವದ ಮೀಟಿಂಗ್. ಇತ್ತ ಹಾಸನ ಜಿಲ್ಲಾಸ್ಪತ್ರೆಗೆ ವಿಪಕ್ಷ ನಾಯಕ ಅಶೋಕ್ ಭೇಟಿ. ವಿಎಚ್ಪಿ ಮುಖಂಡನಿಗೆ ಚಿಕ್ಕಮಗಳೂರು ಪ್ರವೇಶ ನಿರ್ಬಂಧ. ಜಿಲ್ಲಾಡಳಿತದ ವಿರುದ್ಧ ಹಿಂದೂ ಸಂಘಟನೆಗಳ ಆಕ್ರೋಶ. ಜಾಲತಾಣದಲ್ಲಿ ಸ್ಟ್ಯಾಂಡ್ ವಿತ್ ಶರಣ್ ಪಂಪ್ವೆಲ್ ಅಭಿಯಾನ.